ಎಲ್ರಿಗೂ ನಮಸ್ಕಾರ. Welcome to Muruli Krishna Vlog. ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಈಗ ನಾನು ಆಯಿಲ್ ತೋರಿಸ್ತಾ ಇದ್ದೀನಲ್ಲ, ಚೆನ್ನಾಗಿ ಕುದಿ ಬರ್ತಾ ಇದೆ. ಅಂದರೆ ಇದು KuShubu oil ಅಂತ ಹೇಳಿ. ಈ ಆಯಿಲ್ನ ಬಳಸೋದ್ರಿಂದ ಫೇಸು ತುಂಬ ಚೆನ್ನಾಗಿ ಬ್ರೈಟ್ ಆಗುತ್ತೆ, ಹಾಗೆ ಪಿಂಪಲ್ಸ್ ಎಲ್ಲ ಮಾರ್ಕೆಲ್ಲ ಹೋಗುತ್ತೆ. ಈಗ ಈ ಹಣ್ಣು ರೆಡಿ ಮಾಡಲಿಕ್ಕೆ ನಾನು ಕಿತ್ತಳೆ ಹಣ್ಣಿನ ಸಿಪ್ಪೆ ಒಂದು ಹಣ್ಣು ತೊಗೊಂಡಿದ್ದೀನಿ. ಹಾಗೆ ಒಂದು ಕ್ಯಾರೆಟ್ ತುರಿ ತೊಗೊಂಡಿದ್ದೀನಿ. ಕ್ಯಾರೆಟ್ನ ಚೆನ್ನಾಗಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಅದನ್ನು ಕೂಡ ಚೆನ್ನಾಗಿ ತುರ್ಕೊಂಡಿದ್ದೀನಿ. ಈಗ ಬೀಟ್ರೋಟು ಅದನ್ನು ಕೂಡ ತೊಗೊಂಡ್ಬಿಟ್ಟು ಅದನ್ನು ತುರ್ತಿದ್ದೀನಿ, ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು. ಮತ್ತು ಜೊತೆಗೆ ಒಂದು ಪ್ಯಾರಾಚೂಟ್ ಆಯಿಲ್ ತೊಗೊಂಡಿದ್ದೀನಿ. ಯಾಕಂದರೆ ಇದು ಮರದ ಗಾಣಿಂದ ತೆಗ್ದಿರೋದು ಎಣ್ಣೆ, ಇದು ಯಾವುದೇ ಕೆಮಿಕಲ್ ಮಿಕ್ಸ್ ಇರಲ್ಲ ಅಂತ ಹೇಳ್ತಾರೆ, 100% ನ್ಯಾಚುರಲ್ ಅಂತ ಹಾಕಿರ್ತಾರೆ. ಹಾಗಾಗಿ ನಾವು ಅದನ್ನು ಬಳಸ್ಕೊಂಡಿದ್ದೀನಿ, ಅದನ್ನೇ ಬಳಸೋದು ಮನೆಗೆ. ಈಗ ಕ್ಯಾರೆಟು, ಈ ಮೂರು ಐಟಮ್ ನಾನು ತೊಗೊಂಡಿದ್ದೀನಿ. ಈಗ ನೋಡಿ, ಮತ್ತು ಈಗ ಒಂದು ಸ್ಟೌ ಇದೊಂದು ಪಾತ್ರೆ ತೊಗೊಂಡಿದ್ದೀನಿ, ಸ್ಟೀಲ್ ಪಾತ್ರೆನ ಕಾಯಿಸಲಿಕ್ಕೆ. ಅದಕ್ಕೀಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನನಗೆ ಎಷ್ಟು ಬೇಕೋ ಅಷ್ಟು ಆಯಿಲ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆಯಿಲು ಸ್ವಲ್ಪ ಈಗ ಬಿಸಿ ಆಗ್ತಾಯಿದೆ. ಅಂದರೆ ಲೋ ಫ್ಲೇಮಲ್ಲೇ ಇಟ್ಕೋಬೇಕು, ಜಾಸ್ತಿ ಹೈ ಫ್ಲೇಮಲ್ಲಿ ಇಡಬಾರ್ದು. ಹೈ ಫ್ಲೇಮಲ್ಲಿ ಇಟ್ಟರೆ ಎಣ್ಣೆ ಬೇಗ ಆವಿ ಜಾಸ್ತಿ ಬಿಸಿಯಾಗಿಬಿಡುತ್ತೆ. ಲೈಟಾಗಿ ಬಿಸಿ ಆದಮೇಲೆ ಈ ನಾನು ತೊಗೊಂಡಿರೋ ಐಟಮ್ಗಳನ್ನೆಲ್ಲ, ಅಂದರೆ ಸಿಪ್ಪೆ, ಕಿತ್ತಳೆ ಹಣ್ಣಿನ ಸಿಪ್ಪೆ, ಕ್ಯಾರೆಟಿನ ತುರಿ, ಬೀಟ್ರೋಟ್ ತುರಿ ಎಲ್ಲವನ್ನೂ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ಬೇಕಂದ್ರೆ ಜಾಸ್ತಿ ಹೊತ್ತು ಬಿಡಬಾರ್ದು ಆಯಲ್ಲು. ಕೈ ಆಡಿಸ್ತಾ ಇರಬೇಕು. ಕೈ ಆಡಿಸ್ತಾ ಇದ್ದರೆ, ಇಲ್ಲಾಂದರೆ ಅದು ಎಲ್ಲ ತಳ ಹತ್ಬಿಡುತ್ತೆ. ಈಗ ಅದನ್ನು ಚೆನ್ನಾಗಿ ಅದರಲ್ಲಿರೋ ಐಟಮ್ಗಳೆಲ್ಲ ಚೆನ್ನಾಗಿ ಕ್ರಿಸ್ಪಿಯಾಗಿ ಆಗೋವರೆಗೂ ಚೆನ್ನಾಗಿ ಎಣ್ಣೆನ ಒಂದು 5ರಿಂದ 10 ನಿಮಿಷ ಅಥವಾ ಕಾಲು ಗಂಟೆ ಕಾಲ ಚೆನ್ನಾಗಿ ಬಿಸಿ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಬಿಟ್ಟು ಅದೇ ಪಾತ್ರೆಯಲ್ಲಿ ಈಗ ಅದನ್ನು ಸೋಸ್ಕೊಳ್ತಾ ಇದ್ದೀನಿ ಆಯಲ್ನ. ಈ ಥರ ಆಗಿದೆ ನೋಡಿ. ಈಗ ಇಷ್ಟು ನನಗೆ ಆಯಿಲ್ ರೆಡಿಯಾಗಿದೆ. ಮತ್ತು ಇದನ್ನು ಕ್ಲಿಯರಾಗಿ ಫಿಲ್ಟ್ರ್ ಆಗಿರಲಿಲ್ಲ, ಅದನ್ನು ನಾನು ಬಟ್ಟೆಯಲ್ಲಿ ಹಾಕ್ಕೊಂಡ್ಬಿಟ್ಟು ಒಂದು ತೆಳು ಬಟ್ಟೆಯಲ್ಲಿ ಈ ಥರ ಹಿಂಡ್ಕೊಳ್ತಾ ಇದ್ದೀನಿ. ಪೂರ್ತಿಯಾಗಿ ಹಿಂಡ್ಕೋಬೇಕು. ಇದಾದಮೇಲೆ ಒಂದು ಡಬ್ಬಿನಲ್ಲಿ, ಅದೇ ಪ್ಯಾರಾಚೂಟ್ ಡಬ್ಬಿಯಲ್ಲಿ ಹಾಕ್ಕೊಂಡ್ರೆ ಈ ಥರ ಎಣ್ಣೆ ರೆಡಿ ಆಗುತ್ತೆ. ಇದನ್ನು ಫೇಸ್ಗೆ ಮತ್ತು ಕುತ್ತಿಗೆ ಭಾಗಕ್ಕೆ ಮತ್ತು ಕೈಗಳಿಗೆ ಎಲ್ಲ ಚೆನ್ನಾಗಿ ಮಸಾಜ್ ಮಾಡ್ಕೊಂಬಿಟ್ಟು ಒಂದು 10 ನಿಮಿಷ ಮಸಾಜ್ ಮಾಡಿಕೊಂಡು ಆಮೇಲೆ ಒಂದು ಹಾಫ್ ಆನ್ ಅವರ್ ಬಿಟ್ಬಿಟ್ಟು ಫೇಸ್ನ ವಾಶ್ ಮಾಡಿಕೊಂಡ್ರೆ, ಅಂದರೆ ಫೇಸ್ನ ಸೋಪಲ್ಲಿ ವಾಶ್ ಮಾಡಬಾರ್ದು, ಕಡಲೆ ಹಿಟ್ಟಲ್ಲಿ ವಾಶ್ ಮಾಡ್ಕೋಬೇಕು. ಆವಾಗ ಫೇಸು ತುಂಬ ಚೆನ್ನಾಗಿ ಬೇಗ ರಿಸಲ್ಟ್ ಕೊಡುತ್ತೆ. ಇದು ನಾನು ತೋರಿಸ್ತಾ ಇರೋದು ಫೇಸು 3 ದಿನದಿಂದ ಬಳಸಿದ್ದೀನಿ.
ಫೇಸ್ ಯಾವ ಥರ ಕಾಣಿಸ್ತಿದೆ ನೋಡಿ. ಇನ್ನು 3 ಫೇಸು ತುಂಬ ಸ್ಮೂತ್ ಅನ್ನಿಸ್ತಿದೆ, ಹಾಗೆ ತುಂಬ ಶೈನಿಂಗ್ ಬರ್ತಾ ಇದೆ ಮತ್ತು ಪಿಂಪಲ್ಸಿಂದೆಲ್ಲ ಕ್ಲಿಯರ್ ಆಗ್ತಾ ಇದೆ. ಈ ಆಯಿಲನ್ನು ನಾನು ನನ್ನ ಮಗಳಿಗೂ ಕೂಡ ಬಳಸ್ತಾ ಇದ್ದೀನಿ. 8 ತಿಂಗಳು ಪಾಪು ಇದ್ದಾಳೆ. ಈ ಆಯಿಲ್ ಯಾರಿಗಾದ್ರೂ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಸ್ಕ್ರೀನ್ ಮೇಲೆ ನನ್ನ ನಂಬರ್ ಕೊಟ್ಟಿರ್ತೀನಿ, ವಾಟ್ಸಪ್ ಮಾಡಿ. ಈ ಆಯಿಲ್ನ ನಾನು ರೆಡಿ ಮಾಡಿಕೊಡ್ತೀನಿ ನಿಮಗೆ. ಇದಕ್ಕೆ ನಾವು ಕ್ಯಾಪ್ಸೂಲ್ಸ್ ಕೂಡ ಬಳಸ್ಬೋದು, ನಾನು ಬಳಸಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಕೊನೆವರೆಗೂ ನೋಡೋದಕ್ಕೆ thank.